ಸ್ನೇಹಿತರೆ, ಈಗ ನೀವು ನೋಡ್ತಾ ಇರುವ ವಿಡಿಯೋ ಇದು ಕುತ್ಯಾರು ಗ್ರಾಮದ ವ್ಯಾಪ್ತಿಗೆ ಒಳಪಟ್ಟ ಒಂದು ಊರಿನ ವಿಡಿಯೋ ಆಗಿದೆ. ಇದು ಇಲ್ಲಿ ನೋಡಿ, ಇಲ್ಲಿ ಮಳೆ ಬಂದರೆ ಎಲ್ಲ ರಸ್ತೆ ಸಂಪರ್ಕ ಅಂತೂ ಇಲ್ಲ. ರಸ್ತೆ ಸಂಪ್ರ ಸಂಪರ್ಕ ಕೂಡ ಒಂಥರ ಮರೀಚಿಕೆಯಾಗಿ ಉಳಿದಿದೆ ಇಲ್ಲಿನ ನಿವಾಸಿಗಳಿಗೆ. ಸುಮಾರು ಒಂದು ಹತ್ತು ಮನೆಗಳಿವೆ ಆ ಕಡೆ ಎಲ್ಲ. ಆದರೆ ಇಲ್ಲಿ ಕೂಡ ಮಳೆ ಬಂದರೆ ಹೋಗಲಿಕ್ಕೆ ಆಗೋದಿಲ್ಲ. ಅಂದರೆ ಕಂಪ್ಲೀಟ್ ನೀರು ತುಂಬಿ ನೋಡಿ ಯಾವ ರೀತಿ ನೀರು ಹೋಗ್ತಾ ಇದೆ ಅಂತ ನಿಮಗೆ ಕಾಣ್ಬೋದಲ್ಲ ನೋಡುವಾಗಲೇ ಯಾವ ರೀತಿ ನೀರು ಹೋಗ್ತಾ ಇದೆ. ಗದ್ದೆಯಲ್ಲಿ ನೀರು ತುಂಬಿ ಆಚೀಚೆ ಹೋಗಲಿಕ್ಕೆ ಕೂಡ ಕಷ್ಟದ ಪರಿಸ್ಥಿತಿ. ಅಂತಹ ಪರಿಸ್ಥಿತಿಯಲ್ಲಿ ಇಲ್ಲಿ ಯಾವುದೇ ರಾಜಕೀಯ ಪಕ್ಷವಾಗಲಿ ಅಥವಾ ರಾಜಕೀಯ ನಾಯಕರಾಗಲಿ ಅಥವಾ ಯಾವುದೇ ಅಧಿಕಾರದಲ್ಲಿರುವ ಯಾವುದೇ ಪಕ್ಷ ಯಾವುದೇ ಸಮಯದಲ್ಲಿ, ಇದು ಇಂದು ನಿನ್ನೆಯ ಸಮಸ್ಯೆ ಅಲ್ಲ, ತಲತಲಾಂತರಗಳಿಂದ ಇಲ್ಲಿನ ನಿವಾಸಿಗಳು ಅನುಭವಿಸಿಕೊಂಡು ಬರ್ತಾ ಇರುವ ಸಮಸ್ಯೆ ಇದು. ಇದು ಯಾವ ರೀತಿ ನಿಮಗೆ ನೋಡ್ತಾ ಇರ್ಬೋದು. ನಿಮಗೆ ನೋಡಿ ಇಲ್ಲಿ ಸುಮಾರು ಮನೆಗಳಿವೆ. ಆ ಮನೆಯನ್ನೀಗ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ ನಮಗೆ, ಅಂದರೆ ಸ್ವಲ್ಪ ಕಷ್ಟ ಆಗ್ತಾ ಉಂಟು. ಆ ಕಡೆ ಹೋಗಲಿಕ್ಕೆ ಕೂಡ ಕಷ್ಟ. ಮಕ್ಕಳಿದ್ದಾರೆ ಮನೆಯಲ್ಲೆಲ್ಲ, ಮತ್ತು ಹೆಂಗಸರು ಇರ್ತಾರೆ. ಯಾವುದೇ ದೈನಂದಿನ ದೈನಂದಿನ ಎಲ್ಲ ವಸ್ತುಗಳನ್ನು, ಮನೆಗೆ ಬೇಕಾದ ಅಗತ್ಯ ವಸ್ತುಗಳನ್ನು ತರಲಿಕ್ಕೂ ಕೂಡ ಇಲ್ಲಿ ನಡ್ಕೊಂಡೇ ಬರಬೇಕಾದಂಥ ಪರಿಸ್ಥಿತಿ. ಅಂದರೆ ಸ್ವಲ್ಪ ಸ್ವಲ್ಪವೇ ತರಬೇಕಾಗ್ತದೆ. ಆ ಕಾರಣದಿಂದ ತುಂಬ ಕಷ್ಟದಲ್ಲಿ, ಅಂದರೆ ರಸ್ತೆಯೊಂದಿಲ್ಲದೆ ಬಹಳಷ್ಟು ಕಷ್ಟಪಟ್ಟು ಜೀವನ ನಡೆಸ್ತಾ ಇದ್ದಾರೆ ಇಲ್ಲಿ. ಅಂದರೆ ಇಲ್ಲಿ ಚುನಾವಣೆ ಸಮಯದಲ್ಲಿ ನಮ್ಮ ರಾಜಕೀಯ ನಾಯಕರುಗಳಾಗಿರಲಿ ಅಥವಾ ಈ ಮತ ಕೇಳಲಿಕ್ಕೆಲ್ಲ ಎಲ್ಲರೂ ಕೂಡ ಬರ್ತಾರೆ ಇಲ್ಲಿಗೆ. ಮತ್ತು ಆಗ ಒಂದು ಸ್ವಲ್ಪ ಈ ವಿಷಯ ಪ್ರಸ್ತಾಪವಾಗುತ್ತೆ, ಆ ಬಳಿಕ ಅಲ್ಲಿಗೆ ಅದು ಮುಚ್ಚಿ ಹೋಗುತ್ತೆ. ಹೀಗೆ ಆಗ್ತಾ ಉಂಟು. ಹೀಗೆ ಆಗಿ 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 ಇಲ್ಲಿನ ನಿವಾಸಿಗಳು ಎಷ್ಟಂತ ಕಾಯ್ತಾರೆ. ಒಂದ ಅಲ್ಲಿನ ಮನೆ ತೊರೆದು ಬೇರೆ ಕಡೆ ಮನೆ ಮಾಡಬೇಕು, ಅದು ಅವರಿಂದ ಸಾಧ್ಯವಾಗುವ ಮಾತಲ್ಲ. ಅದು ಬಹಳಷ್ಟು ಅಂತಹ ಒಂದು ನಿರ್ಧಾರ ತೆಗೆದುಕೊಳ್ಳಲು ಕೂಡ ಬಹಳಷ್ಟು ಕಷ್ಟ. ಆದರೆ ಈಗ ಈ ಪರಿಸ್ಥಿತಿ ನೋಡುವಾಗ ಇಲ್ಲಿನ ಜನಪ್ರತಿನಿಧಿಗಳು ಈ ಬಗ್ಗೆ ವಿಶೇಷವಾಗಿ ಗಮನ ಹರಿಸಬೇಕು. ನಮ್ಮ ಸಮಾಜ ಸೇವಕರು, ಕರ್ನಾಟಕ ರಕ್ಷಣಾ ವೇದಿಕೆಯ ಶಿರ್ವ ಘಟಕದ ಉಪಾಧ್ಯಕ್ಷರಾದ ಅಬೂಬಕರ್ ಸಿದ್ದಿಕ್ರವರ ಮನೆ ಕೂಡ ಅಲ್ಲಿಯೇ ಇದೆ. ಅವರು ಕೂಡ ಬಹಳ ಹಿಂದಿನಿಂದಲೂ ಈ ಬಗ್ಗೆ ಧ್ವನಿ ಎತ್ತಾ ಇದ್ದಾರೆ. ಆದರೆ ಅವರ ಧ್ವನಿಗೆ ಧ್ವನಿಗೂಡಿಸುವವರು ಯಾರೂ ಇಲ್ಲದ ಕಾರಣ ಇದೀಗ ಹಾಗೆ ಉಳಿದು ಹೋಗಿದೆ. ಇನ್ನು ಚುನಾವಣೆ ಬರುವಾಗ ಸ್ವಲ್ಪ ನೋಡ್ತಾರೆ, ಓ ನಾವು ಇಲ್ಲಿ ರೋಡ್ ಮಾಡ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ ಅಂತ ಹೇಳಿ ಆ ಬಳಿಕ ಹೋದವರು ಆ ಬಳಿಕ ನಾಪತ್ತೆ ಆಗ್ತಾರೆ. ಅಂದರೆ ಮನಸ್ಸು ಮಾಡಿದರೆ ಇಲ್ಲಿ ರಸ್ತೆ ಸಂಪರ್ಕ ಕಲ್ಪಿಸ್ಬೋದು. ನೋಡಿ, ರಸ್ತೆಯಲ್ಲಿ ನೀರು ಹೋಗುದು ನೋಡಿ, ರಸ್ತೆ ಅಲ್ಲ ಅದು ದಾರಿ, ಕಾಲು ದಾರಿಯಾಗಿದೆ. ಅದನ್ನು ಸ್ವಲ್ಪ ಅಲ್ಲಿನ ನಿವಾಸಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೇಗಾದರೂ ಮಾಡಿ ಆ ರೋಡ್ ಮಾಡಿಸುವುದೊಂದು ಕಷ್ಟದ ವಿಷಯವೇನಲ್ಲ. ಆದರೂ ಕೂಡ ಅದರ ಬಗ್ಗೆ ಜಾಸ್ತಿ ಗಮನ ಹರಿಸಿದ ಕಾರಣ ಇಂದು ಈ ಊರಿಗೆ ಇಂತಹ ಪರಿಸ್ಥಿತಿ ಬಂದಿದೆ ನೋಡಿ. ಈ ಬಗ್ಗೆ ಮುಂದಿನ ದಿನಗಳಲ್ಲಾದರೂ ನಮ್ಮ ರಾಜಕೀಯ ಪ್ರತಿನಿಧಿಗಳು ಮತ್ತು ಸಾಮಾಜಿಕ ಮುಂದಾಳುಗಳು ಗಮನ ಹರಿಸಿ ಇಲ್ಲಿನ ನಿವಾಸಿಗಳಿಗೆ ಒಂದು ಶಾಶ್ವತ ಪರಿಹಾರ ದೊರಕಿಸಿಕೊಡ್ಬೇಕಂತ ಈ ವಿಡಿಯೋ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಅದೇ ರೀತಿ ಎಲ್ಲರೂ ಕೂಡ ಈ ಬಗ್ಗೆ ಕುತ್ಯಾರು ಗ್ರಾಮ ಪಂಚಾಯತ್ನ ಜನಪ್ರತಿನಿಧಿಗಳು, ಶಿರ್ವದ ಜನಪ್ರತಿನಿಧಿಗಳು ಗಮನ ಹರಿಸಿದರೆ ಖಂಡಿತವಾಗಿ ಇದು ಕಷ್ಟದ ಕೆಲಸ ಅಂತ ಅನಿಸುವುದಿಲ್ಲ. ಬಹಳಷ್ಟು ಎಲ್ಲೆಲ್ಲಿ ಎಂತೆಂತಹ ಜಾಗದಲ್ಲಿ ರಸ್ತೆಯಾಗಿದೆ, ಇಲ್ಲೊಂದು ರಸ್ತೆ ಆಗಲಿಕ್ಕೆ ಕಷ್ಟನಾ ಎಂಬ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ ಫ್ರೆಂಡ್ಸ್.